ನಮಸ್ಕಾರ ಸ್ನೇಹಿತರೆ, ಗಿಲ್ಲಿ ನಟ ಅವರು ಕೊನೆಗೂ ಬಿಗ್ ಬಾಸ್ ಕನ್ನಡ ಸೀಸನ್ 12 ಶೋ ಗೆದ್ದಿದ್ದಾರೆ. ಮೊದಲೇ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಗೆಲ್ತಾರೆ ಎಂದು ಬಹುತೇಕರು ಅಭಿಪ್ರಾಯಪಟ್ಟಿದ್ರು. ಅದರಂತೆ ಅವರು ಬಿಗ್ ಬಾಸ್ ಶೋ ಗೆದ್ದಿದ್ದಾರೆ. ಈ ಹಿಂದೆ 5 ರಿಯಾಲಿಟಿ ಶೋಗಳಲ್ಲಿ ಗೆಲ್ಲದಿದ್ದರೂ ಕೂಡ ಗಿಲ್ಲಿ ನಟ ಈ ಶೋ ಗೆದ್ದಿದ್ದಾರೆ. ಹಾಗಿದ್ರೆ ಗಿಲ್ಲಿ ನಟನಿಗೆ ಏನೇನ್ ಸಿಕ್ಕಿದೆ? ಗಿಲ್ಲಿ ನಟ ಅವರಿಗೆ 50 ಲಕ್ಷ ರೂಪಾಯಿ ಕ್ಯಾಶ್ ಹಾಗೂ ಮಾರುತಿ ಸುಜುಕಿ ಕಡೆಯಿಂದ ಒಂದು ಕಾರ್ ಹಾಗೂ ಕಿಚ್ಚ ಸುದೀಪ್ ಅವರು 10 ಲಕ್ಷ ರೂಪಾಯಿ ಹಣ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ರಕ್ಷಿತಾ ಅವರಿಗೂ ಕೂಡ ಶರವಣ ಅವರ ಕಡೆಯಿಂದ 20 ಲಕ್ಷ ರೂಪಾಯಿ ಹಣ ಸಿಕ್ಕಿದೆ. ಇದರ ಜೊತೆಗೆ ಮೊದಲೇ ಒಪ್ಪಂದ ಆದಂತೆ ಗಿಲ್ಲಿ ನಟ ಅವರಿಗೆ ಒಂದು ವಾರಕ್ಕೆ ಇಂತಿಷ್ಟು ಎಂದು ಸಂಭಾವನೆ ಕೂಡ ಸಿಗುವುದು. ಒಟ್ಟಿನಲ್ಲಿ ಒಮ್ಮೆಲೆ ಹಣದ ಹೊಳೆ ಬಂದಿದೆ. ತಿಂಗಳಿಂದ ನನಗೆ ಯಾವುದೇ ರಿಯಾಲಿಟಿ ಶೋ ಇರಲಿಲ್ಲ, ಕೈಯಲ್ಲಿ ಹಣ ಇರಲಿಲ್ಲ, ಹೀಗಾಗಿ ಬಿಗ್ ಬಾಸ್ ಶೋ ಒಪ್ಕೊಂಡಿದ್ದೆ ಎಂದು ಗಿಲ್ಲಿ ನಟ ಹೇಳಿದ್ರು. ಅದರಂತೆ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಮನೆಗೆ ಬಂದು ಅದ್ಭುತವಾಗಿ ಆಟ ಆಡಿದ್ದಾರೆ. ಈಗ ಕಪ್ ಕೂಡ ಗೆದ್ದಿದ್ದಾರೆ. ಎಲ್ಲಿವರೆಗೂ ಯಾರಿಗೂ ಇರದಷ್ಟರ ಮಟ್ಟಿಗೆ ಯಾವ ಬಿಗ್ ಬಾಸ್ ಸ್ಪರ್ಧಿಗೂ ಇಲ್ಲದಷ್ಟು ಅಭಿಮಾನಿ ಬಳಗ ಗಿಲ್ಲಿ ನಟನಿಗೆ ಸಿಕ್ಕಿದೆ. ಒಟ್ಟಿನಲ್ಲಿ ಗಿಲ್ಲಿ ನಟ ಅವರು ದೊಡ್ಡ ಮಟ್ಟದ ಕ್ರೇಜ್ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಚಿಕ್ಕ ಮಗುವಿನಿಂದ ವಯೋವೃದ್ಧದವರೆಗೂ ಗಿಲ್ಲಿ ನಟನಿಗೆ ಅಭಿಮಾನಿಗಳು ಹುಟ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ 7ರಿಂದ 8 ಜನರು ಅವರ ಕೈ ಮೇಲೆ ಟ್ಯಾಟೂ ಹಾಕಿಸ್ಕೊಂಡಿದ್ದಾರೆ. ಈ ರೀತಿ ಕ್ರೇಜ್, ಈ ರೀತಿ ಯಶಸ್ಸು ಯಾವ ಬಿಗ್ ಬಾಸ್ ಸ್ಪರ್ಧಿಗೂ ಸಿಕ್ಕಿರ್ಲಿಲ್ಲ. ಗಿಲ್ಲಿ ನಟನಿಗೆ ಸಿನಿಮಾ ಮಾಡೋದಾಗಿ ಕೆಲ ಜಮೀನ್ದಾರರು ಹೇಳೋದುಂಟು. ಇನ್ನು ಕೆಲವರು ಗಿಲ್ಲಿ ಗೆದ್ದೇ ಗೆಲ್ತಾರೆ ಎಂದು ಬೆಟ್ಟಿಂಗ್ ಕೂಡ ಮಾಡಿದ್ದುಂಟು. ಒಟ್ಟಿನಲ್ಲಿ ಗಿಲ್ಲಿ ನಟನ ಕ್ರೇಜ್ ಗಲ್ಲಿ ಗಲ್ಲಿಗೂ ಕೂಡ ಕೆರಳಿಸಿದೆ. ಸ್ನೇಹಿತರೆ, ಗಿಲ್ಲಿ ನಟನ ಗೆಲುವಿನ ಸಂಭ್ರಮ ನಿಮ್ಗೆಲ್ಲ ಎಷ್ಟು ಖುಷಿ ತಂದುಕೊಟ್ಟಿದೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.